ಶಾಂತ, ಮನೇಲಿ ಒಬ್ಳೆ ಕೂತು ಕೂತು ಬೋರ್ ಆಗ್ತಿರುತ್ತಲ್ವ ನಿನಗೆ? ನಡಿಯೇ, ದೇವಸ್ಥಾನಕ್ಕೆ ಹೋಗಿ ಬರೋಣ. ಶಾಂತ, ಯಾಕಮ್ಮ ಸುಮ್ಮನೆ ಕೂತಿದ್ಯಾ? ನಡಿಯೇ, ಹೋಗಿ ಬರೋಣ. ಇವತ್ತು ಶುಕ್ರವಾರ, ಮಾರಮ್ಮನ ದೇವಸ್ಥಾನ ತೆಗ್ದಿರುತ್ತೆ, ವಿಶೇಷ ಪೂಜೆ ಇರುತ್ತೆ ಕಣೆ. ನಡಿ, ಹೋಗಿ ಬರೋಣ. ನಿನ್ನ ಮದುವೆ ಆದಷ್ಟು ಬೇಗ ಆದರೆ ಆ ತಾಯಿ ಗುಡಿಗೆ ಬಂದು ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೆ ಕಣೆ. ನೋಡು, ನಿನ್ನ ಮದುವೆಯಾಗ ಹಾಗೆ ಹೋಗೇ ಬಿಟ್ಟೆ. ನಾನು ನೀನು ಯಾವಾಗಾದರೂ ಬಂದಾಗ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇವಾಗ ಹೆಂಗೋ ಬಂದಿದ್ಯಲ್ಲ, ನೆನಪಾಯ್ತು. ನಡಿ, ಹೋಗ್ಬಿಟ್ಟು ಬರೋಣ. ಇಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ಯಾಕಮ್ಮ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ? ಮಾರಮ್ಮನ ಗುಡಿ ಅಂತಂದ್ರೆ ಯಾವಾಗಲೂ ಮೊದಲು ಹೋಗ್ತಾ ಇದ್ದೆ. ಹಾ, ಪ್ರತಿ ಶುಕ್ರವಾರ ಹೋಗಿ ನೀನೇ ಪೂಜೆ ಮಾಡಿಸ್ತಿದ್ದೆಲ್ಲ, ಇವಾಗ ಯಾಕೆ ಹಿಂಗಾಡ್ತೀಯಾ? ಹಂಗೆಲ್ಲ ಅನ್ಬಾರ್ದು ಕಣಮ್ಮ. ನೀನು ಅನ್ಕೊಂಡಿರಂಗೆ ಒಳ್ಳೆ ಮನೆ ಸೇರಿದ್ಯಲ್ಲ, ನಡಿಯ, ಪೂಜೆ ಮಾಡಿಸ್ಕೊಂಬರೋಣ. ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ಅಲ್ಲಿ ನೋಡ್ರಿ, ನಮ್ಮ ಶಾಂತನ ಎಲ್ಲಿಗೂ ಬರೋದಿಲ್ಲ ಅಂತ ಹೇಳ್ತಿದ್ದಾಳಲ್ಲ, ನನ್ನ ಹರಕೆ ಹೆಂಗ್ರಿ ತೀರಿಸ್ಲಿ?
ಶಾಂತ, ಯಾಕಮ್ಮ? ಹೋಗ್ಬಾ ಅಮ್ಮನ ಜೊತೆ. ಮಾರಮ್ಮನ ಗುಡಿಗೆ ಹೋಗೋದಂದ್ರೆ ನಿಂಗೆ ತುಂಬ ಇಷ್ಟ ಅಲ್ವಾ?
ಅಯ್ಯೋ, ನಿಮ್ಮಿಬ್ರಿಗೂ ಏ ಸತಿ ಹೇಳೋದು ನಾನು ಎಲ್ಲಿಗೂ ಬರೋದಿಲ್ಲ ಅಂತ? First of all, I don't like temples. You idiots, you can go now. ರಿಯೇ, ಇದೇನ್ರಿ ಇದು ಮಾತು? ನಮ್ಮ ಶಾಂತ ಏನೇನೋ ಮಾತಾಡ್ತಿದ್ದಾಳಲ್ಲ.
ಏನೋ ಕಣೆ, ನನಗೇನೊಂದು ಸ್ವಲ್ಪನೂ ಅರ್ಥ ಆಗ್ಲಿಲ್ಲಪ್ಪ.
ಶಾಂತ, ಯಾಕಮ್ಮ ಏನೇನೋ ಮಾತಾಡ್ತಿದ್ಯಲ್ಲೇ? ಏನೇ ಅದು ಅಂದಿದ್ದು? ಛೇ, ಪೂರ್ ಪೀಪಲ್ಸ್. ಏನೇ ಏನೇ ಅಂದೆ? ಪೂರ ಪೂರಿನೇನೆ? ಪೂರಿ ಮಾಡ್ಕೊಡ್ಲೇನೆ? ಅನ್ಎಜುಕೇಟೆಡ್ ಪೀಪಲ್ಸ್. ರೀ, ಅದೇನು ನೋಡ್ರಿ.
ಏನಮ್ಮ ಶಾಂತ, ಏನೋ ಪೂರಿ ಅಂದಲ್ಲಮ್ಮ, ಪೂರಿ ಏನಾದ್ರು ತಿನ್ಬೇಕನ್ಸುತ್ತೇನಮ್ಮ? ಹೋಗಿ ಹೋಟ್ಲಿಂದ ತಗೊಂಬರ್ಲಾ?
ಛೇ, ಇಡಿಯಟ್ಸ್. ನಾನು ಹೇಳಿದ್ದು ನನಗೆ ಪೂರಿ ಬೇಕಂತಲ್ಲ, ನಿಮ್ಮಿಬ್ರು ಮಖಗಳನ್ನ ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಎಲ್ಲಾದ್ರೂ ಹೋಗಿ ತೊಲಗಿ ಅಂತ. ಹಾ ಶಾಂತ, ಏನಮ್ಮ ಹೇಳ್ತೆ ನೀನು? ತೊಲಗಿ ಅಂತನಾ? ಯಾಕೆ ಏನೇನೋ ಮಾತಾಡ್ತಿದ್ಯಲ್ಲ? ನಮ್ಮ ಮುಖಗಳು ನೋಡೋಕ್ಕಾಗ್ತಿಲ್ವಾ? ರೀ, ಏನ್ರಿ ಆಗಿದೆ ನಮ್ಮ ಶಾಂತಂಗೆ? ನಿನ್ನೆ ಎಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ಲು, ರಾತ್ರಿ ಕೂಡ ಚೆನ್ನಾಗಿ ಮಾತಾಡ್ದಲ್ಲ, ಏನೇ ಆಯ್ತು? ಹಿಂಗೆಲ್ಲ ಮಾತಾಡ್ಬೇಡ ಕಣೆ ಶಾಂತ. ಹೇ ಲುಕ್ ಓಲ್ಡ್ ಲೇಡಿ, ಸರಿಯಾಗಿ ಕೇಳಿಸ್ಕೊ. ನನ್ನ ಹತ್ರ ಬಂದು ಹಿಂಗೆ ವಕ್ರ ವಕ್ರವಾಗಿ ಮಾತಾಡಬೇಡ, ನನಗೆ ಕೋಪ ಬರುತ್ತೆ. ನಾನೆಷ್ಟು ರಿಚ್ ಮನೆಯವಳು ಅಂತ ನಿನಗಿನ್ನೂ ಗೊತ್ತಿಲ್ವಾ? ಗೊತ್ತಮ್ಮ, ಗೊತ್ತು. ನೀನು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಿದ್ದೆ ಅಂತ ಗೊತ್ತು ಕಣೆ. ಆದರೆ ನೀನು ಹೆತ್ತ ತಂದೆ ತಾಯಿಗೆ ಹಿಂಗೆ ಮಾತಾಡ್ತಿದ್ಯಲ್ಲ, ಯಾಕಮ್ಮ, ನಾವೇನೇ ಕಮ್ಮಿ ಮಾಡಿದ್ವಿ? ಚೆನ್ನಾಗಿ ನೋಡ್ಕೋತಿದ್ದೀವಲ್ಲ. ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತೇನೆ ಶಾಂತ?
ಕಮಲು, ಏನು ಮಾತಾಡ್ತಿದ್ಯಾ ನೀನು? ನಮ್ಮ ಮಗಳು ಶಾಂತ ಇವಾಗ ಏನು ಹೇಳಿದ್ಲು ಅಂಥದ್ದು?
ಏನು ಹೇಳಿದ್ರು ಅಂತ ಕೇಳ್ತಿರಲ್ರಿ.
ಸುಮ್ಮನಿರು ನೀನು. ಶಾಂತ, ಆಯ್ತಮ್ಮ, ನಿಮ್ಮಮ್ಮಂಗೆ ಬುದ್ಧಿ ಇಲ್ಲ, ಏನೋ ಎಡವಟ್ಟು ಮಾಡಿರ್ತಾಳೆ ನಿನ್ನ ಹತ್ರ, ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ಯಾ. ವಯಸ್ಸಾಯ್ತಲ್ಲಮ್ಮ, ಹೋಗ್ಲಿ ಬಿಡು. ಅಡುಗೆ ಸರಿಯಾಗಿ ಮಾಡಿರ್ಲಿಲ್ವಾ? ಕಮಲು, ಅಡುಗೆ ನೆಟ್ಟಗೆ ಮಾಡಕ್ಕು. ನೋಡು, ನಮ್ಮ ಶಾಂತ ಅಲ್ಲಿ ಎಂತೆಂಥ ಊಟ ಮಾಡ್ತಿದ್ದಾಳೋ ಏನೋ. ಅವ್ರ ಅತ್ತೆ ಮನೇಲಿ ಅವಳು ಕೇಳಿ ಕೇಳಿದೆಲ್ಲ ಕೊಡಿಸ್ತಿದ್ದಾರೆ ಅನ್ಸುತ್ತೆ. ಅದಕ್ಕೆ ಅಲ್ಲಿ ಊಟಗೂ ಇಲ್ಲಿ ಊಟಗೂ ವ್ಯತ್ಯಾಸ ಕಂಡಿರುತ್ತೆ. ಸ್ವಲ್ಪ ರುಚಿ ರುಚಿಯಾಗಿ ಮಾಡಕ್ಕೆ. ಯಾಕೆ ಬಾಬಾ ಮಗಳಿಗೆ ನೋವು ಮಾಡ್ತೀಯಾ? ಸುಮ್ಮನಿರು ನೀನು, ನಿಂದೆ ತಪ್ಪಿರುತ್ತೇನೋ. ನೋಡಮ್ಮ ಶಾಂತ, ಅಡುಗೆ ಏನಾದರೂ ಇಷ್ಟ ಆಗಲಿಲ್ಲ ಅಂತ ಅಂದರೆ ಹೇಳು, ಹೋಟ್ಲಿಂದ ತಂದು ಕೊಡ್ತೀನಿ. ಇರೋ ಅಷ್ಟು ದಿನ ಖುಷಿಯಾಗಿರಮ್ಮ, ಹಿಂಗೆ ಕೋಪ ಮಾಡ್ಕೊಂಬೇಡ. ಏನು ಅನ್ಬೇಡ ನಿಮ್ಮ ಅಮ್ಮಂಗೆ, ಅವಳು ವಯಸ್ಸಾಗಿತ್ತಲ್ಲ, ಬೇಜಾರು ಮಾಡ್ಕೋತಾಳೆ.
ಹೌದೇನೆ ಶಾಂತ, ಅಡುಗೆ ಸರಿ ಇರ್ಲಿಲ್ವೇನೆ? ನಿಮ್ಮ ಕತೆ ಪುರಾಣ ಎಲ್ಲ ನನಗೆ ಬೇಕಾಗಿಲ್ಲ. ನಾನು ಇವಾಗ ಸದ್ಯಕ್ಕೆ ನಾನು ಊರಿಗೆ ಹೋಗ್ಬೇಕು. ಹಾಂ, ಏನೇ ಇದಕ್ಕಿದ್ದಂಗೆ ಊರಿಗೆ ಹೋಗ್ಬೇಕು ಅಂದರೆ? ಈ ಮುಂಚೆನೇ ಹೇಳಲಿಲ್ವಲ್ಲ, ಇನ್ನೂ 2 ದಿನ ಇರ್ತೀನಿ ಅಂತ ಹೇಳ್ತಾರ ನಿನ್ನೆ. ಇಲ್ಲ ಅಂತ ಹೇಳ್ತಿದ್ದೀನಲ್ಲ, ನಾನು ಇವತ್ತೇ ಹೋಗಬೇಕು. ಏನು ಮಾಡಲಿ ನಾನು? ನಿನಗೇನೇನೋ ಮಾಡಿ ಕಳಿಸ್ಬೇಕು ಅಂದ್ಕೊಂಡಿದ್ದೆ. ಇವತ್ತೊಂದಿನ ಇರೇ, ನಿನಗೆ ಇಷ್ಟ ಅಂದ್ಬಿಟ್ಟು ಕರ್ಜಿಕಾಯಿ ಎಲ್ಲ ಮಾಡಿಕೊಡ್ತೀನಿ. ನಿನ್ನ ಕರ್ಜಿಕಾಯಿನ ನೀನೇ ಇಟ್ಕೊ, ಈಗ ನನ್ನನ್ನು ಬಿಡು, ನಾನು ಹೋಗಲೇಬೇಕು. ನೋಡ್ರಿ, ಒಂದೇ ಸಮ ಹಠ ಮಾಡ್ತಿರೋದು, ಹೋಗ್ಲೇಬೇಕಂತ.
ಶಾಂತನೇ ಹೋಗ್ತೀನಿ ಅನ್ನುವಾಗ ನಾವು ತಡೆಯೋಕ್ಕಾಗುತ್ತೇನೆ? ಅಲ್ಲಿನ ಪರಿಸ್ಥಿತಿ ಏನಿದೆಯೋ. ಸರಿ, ಕರ್ಕೊಂಡೋಗಿ ಬಿಟ್ಟು ಬರೋಣ.
ಇಲ್ಲ ರೀ, ರಾತ್ರಿ ಹೇಳಿದ್ಲವಳು ನಾನು ಗಿರ್ಜಿ ಜೊತೆ ಹೋಗ್ತೀನಿ ಅಂತ. ಏನಮ್ಮ ಶಾಂತ, ನಮ್ಮ ಜೊತೆ ಬರ್ತೀಯಾ ಇಲ್ಲ ಗಿರ್ಜಿ ಜೊತೆ ಹೋಗ್ತೀಯಾ? ನಿಮ್ಮ ಜೊತೆ ನಾನು ಎಲ್ಲಿಗೂ ಬರಲ್ಲ, ಗಿರ್ಜಿ ಜೊತೆ ಹೋಗ್ತೀನಿ. ಶಾಂತಕ್ಕ, ಅಯ್ಯೋ ಕಮಲಂಟಿ, ಯಾಕೊಂಥರ ಬೇಜಾರಲ್ಲಿದ್ದೀರಾ? ಏನಿಲ್ಲ ಕಣೆ, ಶಾಂತ ಊರಿಗೆ ಹೋಗ್ಬೇಕಂತ ಹೇಳ್ತಿದ್ಲು, ಅದಕ್ಕೆ ಬೇಜಾರಾಯಿತು. ಹ್ಞೂ, ನನಗೆ ಹೇಳ್ತು ಶಾಂತಕ್ಕ, ನನ್ನ ಜೊತೆ ನೀನೇ ಬಾರೆ ಅಂತ. 2 ದಿನ ಬಿಟ್ಟು ಶಾಂತಕ್ಕನ ಕರ್ಕೊಂಡು ನಾನೇ ಹೋಗ್ಬಿಟ್ಟು ಬರ್ತೀನಿ. 2 ದಿನ ಅಲ್ವೇ, ಇವತ್ತೇ ಹೋಗ್ಬೇಕಂತ ಹೇಳ್ತಿದ್ದಾಳೆ ಶಾಂತ. ಏನು ಇವತ್ತೇನಾ? ಅಲ್ಲ ಶಾಂತಕ್ಕ, ನಿನ್ನೆ ತಾನೇ ಹೇಳ್ದೆ ಇನ್ನೊಂದು 2 ದಿನ ಬಿಟ್ಟು ಹೋಗೋಣ ಅಂತ. ಇವಾಗ ಏನು ಅರ್ಜೆಂಟು? ಒಂದೆರಡು ದಿನ ಆರಾಮಾಗಿರ್ಬಾರ್ದ ನಮ್ಮ ಜೊತೆ? ಇಲ್ಲ ಕಣೆ, ಆಗೋದಿಲ್ಲ, ಇವತ್ತೇ ಹೋಗಬೇಕು, ಈಗಲೇ ಹೋಗಬೇಕು. ನಡಿ ಹೋಗೋಣ. ಅಲ್ಲ ಕಣ್ ಶಾಂತಕ್ಕ, ನಿಂತಿತ್ತವಲೇ ಹೋಗೋಣ ಹೋಗೋಣ ಅಂತಂದರೆ ನಾನು ಮನೇಲಿ ಏನೂ ಹೇಳಿಲ್ಲ. ನನಗವೆಲ್ಲ ಗೊತ್ತಿಲ್ಲ, ನೀನು ಹೇಳಿದ್ಯೋ ಬಿಟ್ಟಿದ್ಯೋ, ನನ್ನ ಜೊತೆ ನೀನು ಬರ್ತಿದ್ಯಾ ಅಷ್ಟೇ. ಇದೇನು ಶಾಂತಕ್ಕ ಹಿಂಗೆ ಮಾತಾಡ್ತೀಯಾ? ನಮ್ಮ ಮನೆಗೆ ಹೇಳ್ದಂಗೆ ಬಂದರೆ ನಮ್ಮಮ್ಮ ಬಿಟ್ಟಾನ ಬಿಟ್ಟಾಳ. ಗಿಜ್ಜಿ, ನೀನು ಹೋಗಿ ಬಾರಮ್ಮ, ನಾನು ನಿಮ್ಮ ಅಮ್ಮನ ಹತ್ರ ನಾನು ಮಾತಾಡ್ತೀನಿ. ಅದು ಯಾಕೆ ಹಿಂಗೆ ಆಡ್ತಾಳೋ, ಈಗಲೇ ಹೋಗ್ಬೇಕು ಅಂತ.
ನಡಿ, ಹೋಗ್ಬಿಟ್ಟು ಬರ್ರಿ. ಹಂಗಾರೆ ಸರಿ ಕಮಲಾಂಟಿ, ನೀನು ಹೇಳಂಗಿದ್ರೆ ನನಗೇನಿಲ್ಲಪ್ಪ. ನಾನು ಶಾಂತಕ್ಕನ್ ಬಿಟ್ಬಿಟ್ಟು ಬೇಗ ಬಂದ್ಬಿಡ್ತೀನಿ. ನಡಿ ನಡಿ ಹೋಗೋಣ. ಅಯ್ಯೋ, ಈ ಶಾಂತಕ್ಕ ಬಂದೆ ರೀ. ಏನ್ರಿ ಆಯ್ತು ನಮ್ಮ ಶಾಂತಗೆ? ಹೋಗಿ ಬರ್ತೀನಮ್ಮ ಅಂತ ಒಂದು ಮಾತು ಹೇಳಿಲ್ವಲ್ಲ. ಆತ್ರ ಹತ್ರವಾಗಿ ಹೋಗೇ ಬಿಡ್ಲಲ್ಲ. ನಿನ್ನೆ ರಾತ್ರಿ ತಾನೆ ಇನ್ನೊಂದೆರಡು ದಿನ ಇರ್ತೀನಮ್ಮ, ಆಮೇಲೆ ಗಿರ್ಜಿ ಜೊತೆ ಹೋಗ್ತೀನಿ ಅಂದ್ಲು. ಈಗ ನೋಡಿದ್ರೆ ಇದ್ದಕ್ಕಿದ್ದಾಗೆ ನಾನು ಹೋಗ್ಬೇಕಂತ ಗಿರ್ಜಿ ಜೊತೆ ಹೊರಟೆ ಹೋದ್ಲಲ್ಲ. ಸರಿಯಾಗಿ ನಮ್ಮ ಜೊತೆ ಮಾತಾಡ್ಲೇ ಇಲ್ವಲ್ಲ ರೀ.
ನಾನು ಅದನ್ನೇ ಗಮನಿಸ್ತಾ ಇದ್ದೀನಿ ಕಣೆ, ಏನಾಗಿದೆ ನಮ್ಮ ಶಾಂತಂಗೆ? ನಾವು ತಡೆಯೋಕ್ಕಾಗಲ್ಲ. ಅವಳೇನು ಚಿಕ್ಕ ಹುಡುಗಿನ ಹೇಳು, ಯಾಕೆ ಹೋಗ್ತೀಯ ಎತ್ತೋಗ್ತೀಯ ಅನ್ನೋಕ್ಕೆ. ಹೋಗ್ಲಿ ತಗೋ, ಅವಳ ಮನೆಗೆ ಅವಳು ಹೋಗ್ತಾ ಇದ್ದಾಳೆ.
ಹೋಗ್ಲಿ ರೀ, ಸಂತೋಷ, ಹೋಗ್ಬಾರ್ದಂತಲ್ಲ. ಒಂಥರ ಅವಳು ನಮಗೆ ಗೌರವನೇ ಕೊಡ್ದಿರೋ ಹಾಗೆ ಮಾತಾಡಿದ್ಲು. ಯಾವ್ಯಾವ ಭಾಷೆಲ್ಲೂ ಮಾತಾಡೋಕೆ ಶುರು ಮಾಡಿದಳಲ್ಲ ರೀ.
ಅಯ್ಯೋ ಕಮಲು, ಅದು ಇಂಗ್ಲೀಷಲ್ಲಿ ಮಾತಾಡಿರೋದವಳು, ನಮಗೆ ಅರ್ಥ ಆಗಲ್ಲ. ಅವಳು ಸಿಟಿಗೆ ಹೋಗಿದ್ದಾಳೆ, ಅವಳ ಗಂಡ ಇಂಗ್ಲೀಷಲ್ಲಿ ಮಾತಾಡ್ಬೋದೇನೋ, ಅದನ್ನ ನೋಡಿ ಕಲ್ತ್ಕೊಂಡಿರ್ಬೇಕು. ಇರ್ಲಿ ಬಿಡು, ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅವಳು ಎಲ್ಲಿರ್ತಾಳೋ ಅಲ್ಲಿ ವಾತಾವರಣಕ್ಕೆ ಅವಳು ಹೊಂದ್ಕೊಬೇಕು. ನಮ್ದು ಹೆಂಗೋ ಜೀವನ ನಡೀತದೆ. ಆಯ್ತಾಯ್ತು ನಡಿ, ಅವಳು ಇನ್ನೆಲ್ಲಿ ಹೋಗಿಲ್ಲ, ಅವಳ ಅತ್ತೆ ಮನೆಗೆ ಹೋಗಿರೋದು. ನಮ್ಮ ಪಾಡ ನಾವು ಇರೋಣ.
ಆಯಿತು ರೀ.
ನಾನು ಸ್ವಲ್ಪ ತೋಟದ ಹತ್ರ ಹೋಗಿ ಬರ್ತೀನಿ, ಮನೆ ಕಡೆ ಹುಷಾರು, ರಾತ್ರಿಗೆ ಅಡುಗೆ ಮಾಡು.
ಆಯಿತು. ಯವ್ವ ಯವ್ವ ಯವ್ವ, ಶಾಂತಕ್ಕ ಎಲ್ಲ ಕರ್ಕ ಬಂದಿದ್ದೀ ಶಾಂತಕ್ಕ? ಈ ಜಾಗನ ನೋಡೇ ಇಲ್ವಲ್ಲ. ಊರ್ಗೋಗೋ ರಸ್ತೆಲಿ ಇಂಥ ಒಳ್ಳೆ ಜಾಗ ಆಯ್ತಾ? ಅಯ್ಯೋ, ನನಗೊಂಥರ ಸ್ವರ್ಗದೊಳಗಡೆ ಕಾಲಿಟ್ಬಿಟ್ಟಿದ್ದೀನಿ ನಾನು ಅಂತ ಅನ್ನಂಗೆ ಆಗ್ತೈತೆ. ಯವ್ವ ಯವ್ವ ಯವ್ವ, ಏಷ್ಟೊಂದು ನೀರು. ಹಾಂ, ಜಲಪಾತ ಜಲಪಾತ ಅಲ್ವಾ ಇದು? ಶಾಂತಕ್ಕ, ಜಲಪಾತಕ್ಕೆ ಕರ್ಕೊ ಬಂದಿದ್ಯಾ? ನನಗೆ ಗೊತ್ತು ನಿಮ್ಮೂರಾಗೆ ಒಳ್ಳೊಳ್ಳೆ ಜಾಗಗಳಿರ್ತವೆ ಅಂತ. ನನ್ನ ಕರ್ಕೊಬಂದು ಇಲ್ಲ ಇಂಥ ಕಡೆ ತೋರಿಸ್ಬೇಕಂತ ತಾನೆ ನೀ ನನ್ನ ಕರ್ಕೊಬಂದಿರೋದು. ಅದಕ್ಕೆನಾ ಇವತ್ತೇ ಹೋಗೋಣ ಅಂತ ಅಷ್ಟೊಂದು ಬಲವಂತ ಮಾಡಿದ್ದು? ನಾನೇನು ಅನ್ಕೊಬಿಟ್ಟಿದ್ದೆ, ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಗೊತ್ತಿದ್ದಿದ್ರೆ ನಾನು ಮನೇಲಿ ಹೇಳ್ಬಿಟ್ಟೆ ಬಂದ್ಬಿಡ್ತಿದ್ದೆ. ಏ ನೀನು ಬಿಡಕ್ಕ. ಅದೇನೋ ಸರ್ಪ್ರೈಸ್ ಸರ್ಪ್ರೈಸ್ ಕೊಡ್ಬೇಕು ಅನ್ಕಂಡ? ಒಳ್ಳೆ ಸರ್ಪ್ರೈಸೇ ಕೊಟ್ಟೆ ಬಿಡು. ಇಂಥ ಜಾಗ ಜೀವಮಾನದ ನೋಡೋಕ್ಕಾಗ್ತಿತ್ತ ನಾನು? ಎಲ್ಲ ಈ ಶಾಂತಕ್ಕನಿಂದಾನೆ. ಶಾಂತಕ್ಕ, ಇನ್ನೂ ಏನೇನು ತೋರಿಸ್ಬೇಕೋ ಎಲ್ಲ ತೋರಿಸ್ಬಿಡು. ನೀ ಇಂಥ ಕಡೆ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದರೆ ನಾನಂತೂ ತಿಂಗ್ಳಿಗೊಂದ್ಸತಿ ಬಂದ್ಬಿಡ್ತೀನಿ. ಆಹಾ, ನೀರು ನೋಡ್ತಿದ್ರೆ ಹಂಗೆ ಜಿಗಿದು ಬಿಡ್ಲಾ ಅನಿಸ್ತೈತೆ. ಅಂದ್ರು ಶಾಂತಕ್ಕ, ನೀನೇನು ಹೆಚ್ಚು ದಿನ ನಿನ್ ಗಂಡನ ಮನೇಲಿ ಇರಲ್ವಲ್ಲ? ನೀನು ಹೇಳ್ದಲ್ಲ. ಏನೋ ನಾನಿರಲ್ವಾ? ಹ್ಞೂ, ನಿನ್ನೆ ತಾನೇ ಹೇಳ್ದಲ್ಲ, ನನ್ನ ಗಂಡ ಸರಿ ಇಲ್ಲ, ನನಗೆ ಮೋಸ ಮಾಡ್ಬಿಟ್ಟ, ಬೇರೆ ಯಾರನ್ನೋ ಇಷ್ಟಪಡ್ತಾನೆ ಅಂತ.
ಆಮೇಲೆ ಆಮೇಲೆ ಏನು ಹೇಳ್ದೆ ನಾನು? ಅಯ್ಯ, ಆಮೇಲೆ ಏನು ಹೇಳ್ದೆ? ನಾನು ಜಾಸ್ತಿ ದಿನ ಅವ್ರ ಜೊತೆಗಿರಲ್ಲ, ಬಿಟ್ಟು ಬಂದ್ಬಿಡ್ತೀನಿ ಅಂದೆ. ಅದಕ್ಕೆ ನಾನು ಸುಮ್ಮ ಸುಮ್ಮನೆ ಬಿಟ್ಟು ಬರಬೇಡ, ಸರಿಯಾಗಿ ಪಾಠ ಕಲಿಸ್ಬೇಕು ಅವ್ರಿಗೆ ಅಂತ ಹೇಳ್ಕೊಟ್ನಲ್ಲ. ಪಾಠನ ಯಾವ ಥರ ಪಾಠ ಕಲಿಸ್ಬೇಕು? ಅದೇ ಶಾಂತಕ್ಕ, ನಿನಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಡಿದ್ದಾರಲ್ಲ, ಹಾಂ, ಮದುವೆ ಆಗ್ದಾಗಿಂದ ಒಂದಿನ ನಾವು ಪ್ರೀತಿಯಿಂದ ನೋಡ್ಕೊಂಡಿಲ್ವಲ್ಲ. ಯಾವಾಗ ನೋಡು ನಿನಗೆ ಬೈಯೋದು ಅನ್ನೋದು, ಚುಚ್ಚು ಮಾತುಗಳು ಇವೆಲ್ಲ ಮಾಡ್ತವ್ರೆ ಅಂತ ಹೇಳ್ದಲ್ಲ ನೀನೆ. ಅದು ಅಲ್ಲದೆ ಅದ್ಯಾರೋ ಅವ್ರ ಅತ್ತೆ ಮಗಳು ಅಶ್ವಿನಿ, ಅಶ್ವಿನಿ ಬೇರೆ ಮನೆ ಕರ್ಕೊ ಬಂದವ್ರೆ, ಅವಳ ಜೊತೆ ಹೆಂಗೆಂಗೋ ಇರ್ತಾರೆ ಅಂತ ಬೇರೆ ಹೇಳ್ದಲ್ಲ. ಅವರಿಬ್ರು ಇಷ್ಟಪಡ್ತವ್ರೆ, ಅವರಿಬ್ರು ಮದುವೆ ಮಾಡ್ಕೋಬೇಕಂತವ್ರೆ ಅಂತ ಹೇಳ್ದಲ್ಲಕ್ಕ ನೀನೇ. ಏನು ಹಂಗನ್ನ? ಆಮೇಲೆ ಆಮೇಲೆ ನಂದೆ, ಆಮೇಲೆ ಆಮೇಲೆ ನಂದೆ, ಹಾಂ ಅದೇ ಶಾಂತಕ್ಕ, ಬರುವಾಗ ನಿನ್ನ ಗಂಡ ಯಾವುದೋ ಒಂದು ಹುಡುಗಿಗೆ ಆಕ್ಸಿಡೆಂಟ್ ಮಾಡ್ಬಿಟ್ಟ ಅಂದಲ್ಲ, ಆ ಹುಡುಗಿ ರಾಕೇಶ್ ಅಂತ ಬೇರೆ ಹೆಸರು ಕರಿತಿತ್ತು ಅಂದಲ್ಲ. ಎಂಥ ಪಾಪಿ ಇರಬೇಕು. ನನಗನ್ಸುತ್ತೆ ಶಾಂತಕ್ಕ, ಆ ಹುಡುಗಿ ಯಾರೋ ನಿನ್ನ ಗಂಡಂಗೆ ಗೊತ್ತಿರೋ ಹುಡುಗಿನೇ ಇರಬೇಕು. ಹ್ಞೂ, ಏನೋ ಹೇಳಕ್ ಕೊಟ್ಟಿತ್ತೇನೋ, ಎಲ್ಲಿ ಏನಾದ್ರು ಗೊತ್ತಾಗ್ಬಿಡ್ತದೆ ಅಂತ ಅಂದ್ಬಿಟ್ಟು ಅವನು ಅವಳಿಗೆ ಆಕ್ಸಿಡೆಂಟ್ ಮಾಡ್ಬಿಟ್ಟವನೆ. ಪಕ್ಕ ಹಿಂಗೆ ಆಗಿರೋದು ನೋಡು. ಹೌದೇನೆ ಗೀಜಿ, ಹಂಗಾಗಿರ್ಬೋದು ಅಂತ್ಯಾ? ಅಯ್ಯೋ, ನೀನಿನ್ನೂ ದಡ್ಡ ದಡ್ಡಂಗೆ ಏನೇನೋ ಮಾತಾಡ್ಬೇಡ, ಹಾಗೆ ಆಗಿರೋದು. ಇಲ್ಲಿ ನೀನೇ ಯೋಚನೆ ಮಾಡು, ನಿನ್ನನ್ನು ಮದುವೆ ಮಾಡ್ಕೊಂಡಂಗಿಂದ ನಿನ್ನ ಗಂಡ ನಿನ್ನ ಜೊತೆ ಯಾವಾಗನ ಚೆನ್ನಾಗಿದ್ದಾರಾ? ಇಲ್ಲ. ಅದು ಅಲ್ಲದೆ ನೀನಾಗೆ ಯಾವತ್ತೂ ಹೋಗಿಲ್ಲ ಮದುವೆ ಮಾಡ್ಕೊಳ್ಳೋಕ್ಕೆ, ಅವರಾಗೆ ಬಂದಿರೋದು. ಅವರಾಗೆ ಬಂದರು, ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋದ್ರು. ನಿನ್ನ ನಂಬಿಸಿದ್ರು, ಯಾಮಾರಿಸಿದ್ರು. ಇದರಿಂದ ಏನೋ ರಹಸ್ಯ ಇದೆ, ಅದೇನು ಅಂತ ನೀನೇ ಕಂಡುಹಿಡಿಬೇಕಪ್ಪ. ನೋಡ್ ಶಾಂತಕ್ಕ, ಹೆಚ್ಚು ಟೈಮ್ ಇಲ್ಲ ನಮಗೆ. ನೀನು ಹೆಂಗೋ ಇವತ್ತು ಹೋಗ್ತಿದ್ಯಾ, ಆದಷ್ಟು ಬೇಗ ಏನಾಗಿದೆ ಅಂತ ತಿಳ್ಕೊ. ಆಕ್ಸಿಡೆಂಟ್ ಆಗಿರೋ ಹುಡುಗಿ ಯಾರು ಅಂತ ನೀನು ತಿಳ್ಕೊಳ್ಳೇಬೇಕು. ಮತ್ತೆ ನಿನ್ನ ಗಂಡ ಹಿಂಗೆಲ್ಲ ಯಾಕೆ ಮಾಡ್ತಿದ್ದಾನೆ ಅನ್ನೋದನ್ನ ನೀನು ತಿಳ್ಕೊಬೇಕು. ಮಿಕ್ಕಿದ ಆಮೇಲೆ ಯೋಚನೆ ಮಾಡೋಣ. ಸರಿ ಸರಿ ನಡಿ, ಹೊತ್ತಾಗುತ್ತೆ. ನಾನು ನಿನ್ನ ಮನೆಗೆ ಬಿಟ್ಟು ನಾನು ಮತ್ತೆ ಊರಿಗೆ ಬರಬೇಕಲ್ಲ. ಇನ್ನೊಂದಿನ ಯಾವಾಗನ ಬಂದಾಗ ಇದೇ ಥರ ಎಲ್ಲರೂ ಕರ್ಕೊಂಡೋಗು, ಮರಿಬೇಡ ಶಾಂತಕ್ಕ. <laughs> ಆಯಿತು ನಡಿ, ಹೋಗೋಣ ನಡಿ. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊಂಡು ಬನ್ನಿ. ನಮ್ಮ ಶಾಂತಾಗೆ ಲಿಲ್ಲಿ ಆತ್ಮ ಸೇರ್ಕೊಂಡಿದೆ. ಈಗಾಗಲೇ ನೀವು ಲಾಸ್ಟ್ ಎಪಿಸೋಡಲ್ಲಿ ನೋಡಿರ್ತೀರ ಯಾವ ರೀತಿ ಲಿಲ್ಲಿ ಆತ್ಮ ಸೇರ್ಕೊಂತು ಅಂತ. ಹಾಗೆ ಈಗ ಶಾಂತ ಒಳಗಿರೋ ಲಿಲ್ಲಿ ನಿಜ ಸತ್ಯ ಏನು ಅನ್ನೋದನ್ನು ಕಂಡುಹಿಡಿತಾಳ, ನೋಡ್ತಾ ಹೋಗೋಣ. ಈ ರಾಕೇಶನ ಒಳಗಡೆ ಇರೋ ಮರ್ಮ ಹೇಗೆ ಹೊರಗಡೆ ಬರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಮುಂದಿನ ವಿಡಿಯೋನ ತಪ್ಪದೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಒಳ್ಳೆ ವ್ಯೂಸ್ ಬರ್ತಾಯಿದೆ. ನಿಜವಾಗ್ಲೂ ವೆರಿ ವೆರಿ ಹ್ಯಾಪಿ ನಾನು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಲೈಕು ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂದರೆ ನಾಳೆ ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.